ಪೌರ ನೌಕರರ ಮುಷ್ಕರ ಜಯಮ್ಮ ಮಾಹಿತಿ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿ ಪೌರ ನೌಕರರಿಗೆ ಜ್ಯೋತಿ ಸಂಜೀವಿನಿ ಯೋಜನೆ ಜಾರಿಗೆ ತರಬೇಕು, ಕೆಜಿಐಡಿ ಸೌಲಭ್ಯ ಒದಗಿಸಬೇಕು ಹಾಗೂ ಲೋಡರ್ಸ್, ಕ್ಲೀನರ್ಸ್, ವಾಟರ್ ಸಪ್ಲೈ ವಾಹನ ಚಾಲಕರು, ಡಾಟಾ ಎಂಟ್ರಿ ಆಪರೇಟರ್ ಸೇರಿದಂತೆ ಎಲ್ಲಾ ಹೊರಗುತ್ತಿಗೆ ನೌಕರರನ್ನ ನೇರ ಪಾವತಿ ವ್ಯವಸ್ಥೆಗೆ ಪರಿವರ್ತಿಸಬೇಕೆಂದು ಆಗ್ರಹಿಸಿ ಪೌರ ನೌಕರರ ಸಂಘವು ಡಿಸೆಂಬರ್ ಐದರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಘೋಷಿಸಿದೆ. ಈ ಕುರಿತು ಮಾತನಾಡಿದ ಪೌರ ನೌಕರರ ಸಂಘದ ಅಧ್ಯಕ್ಷೆ ಜಯಮ್ಮ ಅವರು, ಪೌರ ಕಾರ್ಮಿಕರ ಗೃಹಭಾಗ್ಯ ಯೋಜನೆಯ ಅನುದಾನವನ್ನು ಪ್ರಸ್ತುತ ಏಳು ಪಾಯಿಂಟ್ ಐದು ಲಕ್ಷದಿಂದ ಹದಿನೈದು ಲಕ್ಷ ರೂಪಾಯಿಗೆ ಹೆಚ್ಚಿಸಬೇಕು ಎಂಬ ಬೇಡಿಕೆಯನ್ನ ಮುಂದಿರಿಸಿ ಈ ಮುಷ್ಕರ ಕೈಗೊಂಡಿದ್ದೇವೆ ಎಂದು ತಿಳಿಸಿದ್ದಾರೆ. ತರುವಾಯ ಈ ಬೇಡಿಕೆಗಳ ಪತ್ರವನ್ನ ತರೀಕೆರೆ ಉಪವಿಭಾಗಾಧಿಕಾರಿಗಳಿಗೆ ಸಲ್ಲಿಸಿದ್ದು, ಕ್ಷೇತ್ರದ ಶಾಸಕರಾದ ಕೆಎಸ್ ಆನಂದ್ ರವರು ಕಚೇರಿಯ ಆಪ್ತ ಸಹಾಯಕರಿಗೂ ಮನವಿ ನೀಡಿರುವುದಾಗಿ ಮಾಹಿತಿಯನ್ನ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಗೌರವ ಅಧ್ಯಕ್ಷ ಸಿ ಸುಬ್ರಹ್ಮಣಿ, ಉಪಾಧ್ಯಕ್ಷ ಎಸ್ ಮಲ್ಲೇಶ್, ಕಾರ್ಯದರ್ಶಿ ಎಚ್ಒ ಲೋಕೇಶಪ್ಪ, ಖಜಾಂಚಿ ಡಿಎನ್ ದಿನೇಶ್, ವಾಹನ ಚಾಲಕ ಧನಂಜಯ್, ನೀರು ಸರಬರಾಜು ವಿಭಾಗದ ಬಿಎನ್ ರಮೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Bureau report Pradeep H, Prajapower T V, Tarikere.
ದಿನಾಂಕ ಬೀರೂರು ಪುರಸಭೆ ಹಾಗೂ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಚಿತ್ರದುರ್ಗ ಹಾಗೂ ಬೀರೂರು ಶಾಖೆಯಿಂದ ದಿನಾಂಕ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದು, ಸದರಿ ಮುಷ್ಕರದಲ್ಲಿ ನಮ್ಮ ಬೇಡಿಕೆಗಳಾದ ಜ್ಯೋತಿ ಸಂಜೀವಿನಿ, ಕೆ ಜೆ ಡಿ ಹಾಗೂ ನಮ್ಮ ಪೌರ ಕಾರ್ಮಿಕರ ನೇರ ಹೊರಗುತ್ತಿಗೆಯನ್ನು ಪದ್ಧತಿಯನ್ನು ರದ್ದುಗೊಳಿಸಿ ನೇರ ಪಾವತಿಗೆ ತರುವುದು ಹಾಗೂ ಕೆ ಜಿ I D ಜ್ಯೋತಿ ಸಂಜೀವಿನಿಯನ್ನು ನಮ್ಮ ನೌಕರರಿಗೆ ಅಳವಡಿಸುವುದು, ಕರ್ನಾಟಕ ರಾಜ್ಯ ನೌಕ ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸುವ ಬಗ್ಗೆ ನಾವು ಅನಿರ್ದಿಷ್ಟಾವಧಿ ಎಲ್ಲ ನೀರು ಸರಬರಾಜನ್ನು ಸ್ಥಗಿತಗೊಳಿಸಿ ಹಾಗೂ ಕಸ ವಿಲೇವಾರಿಯನ್ನು ಸ್ಥಗಿತಗೊಳಿಸಿ, ಲೇಖನಿಯನ್ನು ಸ್ಥಗಿತಗೊಳಿಸಿ ಮುಷ್ಕರವನ್ನು ನಡೆಸುತ್ತಿದ್ದೇವೆ. ಈ ಮುಷ್ಕರವು ದಿನಾಂಕ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭಗೊಂಡು ನಮ್ಮ ಬೇಡಿಕೆಗಳನ್ನು ಈಡೇರಿಸುವವರೆಗೂ ಈ ಈ ಅನಿರ್ದಿಷ್ಟಾವಧಿಯ ಮುಷ್ಕರವನ್ನು ನಡೆಸುತ್ತಿದ್ದೇವೆ.
ಐದು ಹನ್ನೆರಡು ಅನಿರ್ದಿಷ್ಟಾವಧಿ ಮುಷ್ಕರ.
ವಂದನೆಗಳು.
ನೀವೇ ಮಾತಾಡ್ತೀರಾ?